ಉಡುಪಿ ನಗರದಲ್ಲಿರುವ ದೂರವಾಣಿ ಕೇಂದ್ರದ ಮುಂಭಾಗ ಜನವಸತಿ ಇಲ್ಲದ ಹಾಳು ಬಿದ್ದಿರುವಂತಹ ಮನೆಯೊಂದಿದೆ. ಈ ಮನೆ ಮಠವೊಂದರ ಮಾಲೀಕತ್ವದ ಸ್ಥಳ ಎಂದು ಹೇಳಲಾಗ್ತಾ ಇದೆ. ಪಾಳು ಬಿದ್ದಿರುವ ಮನೆ ಕಳ್ಳಕಾಕರಿಗೆ ಅಡಗುದಾಣವಲ್ಲದೆ ಅನೈತಿಕ ಚಟುವಟಿಕೆಗಳನ್ನು ನಡೆಸುವಂತಹ ತಾಣವಾಗಿದೆ. ಈ ಸ್ಥಳ ಕುಡುಕರ ಅಡ್ಡೆಯಾಗಿದೆ. ಅಮಲೇರಿದ ಕುಡುಕರು ಮಲಗಿ ರಾತ್ರಿ ಹೊತ್ತನ್ನ ಇಲ್ಲೇ ಕಳೆಯುತ್ತಿದ್ದಾರೆ. ಮನೆಯ ಹೆಂಚಿನ ಮಾಡು ಶಿಥಿಲಗೊಂಡಿದ್ದು ಗೋಡೆಗಳು ಬಿರುಕು ಬಿಟ್ಟಿವೆ. ಈಗಾಗಲೇ ಒಂದು ಪಾರ್ಶ್ವದ ಗೋಡೆ ಉರುಳಿಬಿದ್ದಿದೆ. ಆಗಂತುಕರು ಮನೆಯೊಳಗೆ ಮಲಗಿದಾಗ ಗೋಡೆಗಳು ಉರುಳಿಬಿದ್ದರೆ ಬಹುದೊಡ್ಡ ದುರಂತ ಸಂಭವಿಸುವ ಸಾಧ್ಯತೆ ಇದೆ. ಮನೆ ಇರುವ ನಿವೇಶನಕ್ಕೆ ತಡೆಬೇಲಿ ಇಲ್ಲದಿರುವುದರಿಂದ ಕಸ ತ್ಯಾಜ್ಯಗಳನ್ನು ಇಲ್ಲಿ ಎಸೆದಿರುವುದು ರಾಶಿ ರಾಶಿ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಮಳೆಗಾಲದಲ್ಲಿ ಬೊಂಡ ಚಿಪ್ಪುಗಳಲ್ಲಿ ನೀರು ನಿಂತು ರೋಗವಾಹಕ ಮಾರಕ ಸೊಳ್ಳೆಗಳ ಉತ್ಪತ್ತಿಗೂ ಕಾರಣವಾಗ್ತಾ ಇದೆ. ಈ ಸ್ಥಳದಲ್ಲಿ ಉದ್ಭವಿಸಿರುವ ಸಮಸ್ಯೆಯನ್ನ ನಗರ ಪೊಲೀಸ್ ಠಾಣೆ, ಆರೋಗ್ಯ ಇಲಾಖೆ, ನಗರಸಭೆ ತಕ್ಷಣ ಪರಿಶೀಲಿಸಿ ಬಗೆಹರಿಸಬೇಕೆಂದು ಜಿಲ್ಲಾ ನಾಗರಿಕ ಸಮಿತಿಯ ಕಾರ್ಯಕರ್ತರಾದ Nithyananda Volakadu, ತಾರನಾಥ ಮೆಸ್ತ ಶಿರೂರು ಆಗ್ರಹ ಮಾಡಿದ್ದಾರೆ.